ಇವತ್ತು ಒಳ್ಳೆಯ ಕಾರ್ಯಕ್ರಮ. ಇವತ್ತು ಅನೇಕ ಕಡೆ ಇವತ್ತು ನಮ್ಮ ಮಡಿವಾಳ ಜನಾಂಗದವರು ಭಾಳಷ್ಟು ಕಷ್ಟಪಡ್ತಾ ಇದ್ದಾರೆ. ಹೆಣ್ಣು ಮತ್ತು ಹೆಣ್ಣು ಸಿಕ್ಕಿದ್ರೆ ಗಂಡು ಸಿಗ್ತಾ ಇಲ್ಲ, ಗಂಡು ಸಿಕ್ಕಿದ್ರೆ ಹೆಣ್ಣು ಸಿಗ್ತಾ ಇಲ್ಲ. ಅವರ ಪರದಾಟ ನೋಡೋಕ್ಕಾಗ್ದೇ ಇವತ್ತು ಇಂಥ ಒಂದು ಕಾರ್ಯಕ್ರಮ ಭಾಳ ಅದ್ಧೂರಿಯಾಗಿ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಪ್ರತಿಯೊಂದು ನಮ್ಮ ವಧುವರರಾಗಲಿ, ತಂದೆ ತಾಯಿಗಳು ಇವತ್ತು ಹೆಣ್ಣು ಎತ್ತಿರ್ತಾರೆ, ಆದರೆ ಗಂಡು ಮಕ್ಕಳು ಅಷ್ಟೇ, ಅವ್ರಿಗೆ ಹೆಣ್ಣು ಸಿಕ್ಕೋದಿಲ್ಲ. ಅಂಥ ಸಂದರ್ಭ ಒಂದು ಕಡೆ ಕ್ರೋಢೀಕರಣ ಮಾಡಿಸಿ ಇವತ್ತು ವಧುವರರನ್ನು ಅವ್ರಿಗೆ ಎಷ್ಟೇ ಇದಿದ್ರೂ ಅವ್ರಿಗೆ ಒಂದು ಕಡೆ ಎಲ್ಲ ಒಂದು ಕಡೆ ಲಿಂಕ್ ಮಾಡೋಂಥ ಒಂದು ಸಂದರ್ಭ ಇದು. ಆದರೆ ಇದು ಸಾಮಾಜಿಕವಾಗಿ ಅತ್ಯಂತ ಒಳ್ಳೆಯ ಕಾರ್ಯಕ್ರಮ ಇದು. ಅದರಿಂದ ಇಂಥ ಕಾರ್ಯಕ್ರಮ ಇನ್ನಷ್ಟು ಯಶಸ್ವಿ ಆಗಬೇಕು. ಯಾಕಂದರೆ ಯಶಸ್ವಿ ಆದಾಗಲೇ ನಮ್ಮ ಜನಾಂಗಕ್ಕೆ ಒಳ್ಳೆಯದಾಗೋದು. ಇದು ಸಾಮಾಜಿಕವಾದಂಥ ಅತ್ಯಂತ ಒಳ್ಳೆಯ ಕಾರ್ಯಕ್ರಮ ಅಂತಂದರೆ ಇನ್ಯಾವುದೂ ಇಲ್ಲ. ಅಂಥ ಕಾರ್ಯಕ್ರಮ ಇವತ್ತು ಈಗ ಅನೇಕ ಜನ ವಿದ್ಯಾಭ್ಯಾಸ ಮಾಡಿರ್ತಾರೆ, ಗಂಡು ಸಿಕ್ಕಲ್ಲ, ವಿದ್ಯಾಭ್ಯಾಸ ಮಾಡಿರ್ತಾರೆ, ಮತ್ತೆ BEನೇ ಬೇಕು ಅಂತಂತಾರೆ. ಒಳ್ಳೆಯ ಸಾಮಾಜಿಕವಾದಂಥ ಜೀವನ ಮಾಡಬೇಕು ಅಂತಂದರೆ, ಒಳ್ಳೆಯ ಇದನ್ನು ಮಾಡಬೇಕು ಅಂದರೆ, ಇಂಥ ಒಂದು ಕ್ರೋಢೀಕರಣ ಆದಾಗ ನಮ್ಮ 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 ಪರಸ್ಪರ ಹೊಂದಾಣಿಕೆ ಮನೋಭಾವ ಬಂದು ಒಳ್ಳೆಯ ಗಂಡು ಹೆಣ್ಣುಗಳ ಒಂದು ಸಮ್ಮಿಲನ ಆಗ್ತೈತೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ತಮ್ಮ ಹೆಸರು ಸರ್? ತಮ್ಮ ಹೆಸರು?
ಶಿವಕುಮಾರ್ ಅಂತ ಸರ್, ಕರ್ನಾಟಕ ರಾಜ್ಯ ಮಡಿವಾಳ ಸಂಘದ ನಿರ್ದೇಶಕ.